ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema. ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು. ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ. ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ. ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema. ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು. ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ. ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ, ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂಥ ವಿಚಾರ ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ, ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂಥ ವಿಚಾರ ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ.
ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ, ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದಾದ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ, ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದಾದ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂಥ ವಿಚಾರ ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ.
ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ, ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ, ಎಸ್ ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ, ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ.
ಬಹಳನೇ ಖುಷಿಯಾಗುವಂಥ ವಿಚಾರ. ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂಥ ವಿಚಾರ. ಎಸ್, ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂತ ವಿಚಾರ, ಎಸ್ ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್ಗೂ ಕೂಡ ಭಾಳಷ್ಟು ಖುಷಿ ಆಯಿತು. ಹೊಸ cinema, back to back cinema, ಮೊನ್ನೆ ದಿನ ಒಂದು ಸರ್ಕಾರಿ ಶಾಲೆ ಅಂತ ಒಂದು ಸಿನಿಮಾ ಇತ್ತು, ಅದರ ಬಳಿಕ ಈಗ ಸೂಪರ್ ಹಿಟ್ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಗಳು ಕೂಡ ಸಿಗ್ತಾ ಇದೆ. ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ ಗಿಲ್ಲಿ ನಟನ ಹಾಕೊಂಡು ಸಿನಿಮಾ ಮಾಡಬೇಕು ಅಂತ ಕೂಡ ಆಸೆ ಪಡ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಗಿಲ್ಲಿ ನಟ. ಇಂದ ಯಾವ ಬಿಗ್ ಬಾಸ್ ಸ್ಪರ್ಧೆಗೂ ಕೂಡ ಇಷ್ಟೊಂದು ಕ್ರೇಜ್ ಕ್ರಿಯೇಟ್ ಆಗಿರಲಿಲ್ಲ, ಅದು ಗಿಲ್ಲಿ ನಟಗೆ ಈಗ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ಕೂಡ ಎಲ್ಲರೂ ಖುಷಿ ಪಡುವಂಥ ವಿಚಾರ. ನೀವು ಕೂಡ ನೋಡಬಹುದು, ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಗಿಲ್ಲಿ ನಟ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತಾ ಹೋಗ್ಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ಸಿನಿಮಾದಲ್ಲಿ ನಡೆಸಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಗಿಲ್ಲಿ ನಟನಿಗೆ ವಿಶ್ ಮಾಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿ ನಟನನ್ನ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ತಪ್ಪದೆ ಗಿಲ್ಲಿ ನಟಗೆ ವಿಶ್ ಮಾಡೋದನ್ನ ಮರಿಬೇಡಿ. ಬಹಳನೇ ಖುಷಿಯಾಗುವಂಥ ವಿಚಾರ, ಎಸ್ ಖಂಡಿತವಾಗಿಯೂ ಕೂಡ ಎಲ್ಲರೂ ಖುಷಿ ಪಡ್ತಾರೆ. ಯಾಕೆಂದ್ರೆ ಗಿಲ್ಲಿ ನಟ ಈಗ ಹೊಸ ಒಂದು ಸಿನಿಮಾ ಸೂಪರ್ ಹಿಟ್ ಅಂತ ಪ್ರೆಸ್ ಮೀಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೀರೋಯಿನ್ ಪಕ್ಕದಲ್ಲಿ ಕೂತಿದ್ದಾರೆ. ಒಂದೊಳ್ಳೆ ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಸಸ್ಪೆನ್ಸ್ ಕಾಮಿಡಿ ಸಿನಿಮಾ ಇದಾಗಿರುತ್ತೆ. ಗಿಲ್ಲಿ ನಟ ಎಲ್ಲ ಕಡೆ ಬ್ಯುಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಅವರಿಗೆ ಸಮಯನೇ ಸಿಗ್ತಾ ಇಲ್ಲ ಸ್ವಲ್ಪ ರೀತಿಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ. ಒಂದು ಕಡೆ ಪ್ರಚಾರ, ಒಂದು ಕಡೆ ಪ್ರೆಸ್ ಮೀಟ್ಗಳು, ಅವಾರ್ಡ್ ಫಂಕ್ಷನ್ಗಳು, ಮತ್ತು ಬೇರೆ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳು, ಅಭಿಮಾನಿಗಳನ್ನ ಮೀಟ್ ಮಾಡೋದು, ಈ ರೀತಿ ಸಿನಿಮಾ ಕೆಲಸಗಳು, ಸಂಬಂಧ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಒಂದು ಮೀಟಿಂಗ್ಸ್ಗಳು. ಸೊ ಇದು ಈ ರೀತಿಯ ಒಂದು ಕಂಪ್ಲೀಟ್ ಅವರ ಒಂದು ಜೀವನ ಶೈಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾರೆ. ರೆಸ್ಟ್ ಮಾಡೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ಮನೆಯವ್ರ ಜೊತೆ ಸಮಯ ಕಳೆಯೋಕ್ಕೆ, ಊಟ ಮಾಡೋಕ್ಕೂ ಕೂಡ ಅಷ್ಟೊಂದು ಸಮಯ ಸಿಗೋದಿಲ್ಲ. ಬೆಂಗಳೂರು ಮತ್ತು ಮಳವಳ್ಳಿ ಅಂತ ಓಡಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ ಗಿಲ್ಲಿ ನಟ. ನಿಜವಾಗ್ಲೂ ಕೂಡ ಗಿಲ್ಲಿ ನಟಗೆ ಇಷ್ಟೊಂದು ಆಪರ್ಚುನಿಟಿ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಮತ್ತು ಸುದೀಪ್ ಸರ್.